ಈ ಪ್ರೀತಿಯ ಮರೆತು, ಈ ಪ್ರೀತಿಯ ಮರೆತು ಬಾಳೋದು ಹೇಗೆ ಹೇಳು? ನೀನಿಲ್ಲದ ಹೊತ್ತು, ನೀನಿಲ್ಲದ ಹೊತ್ತು ನಾ ಹೇಗೆ ಕಳೆಯಲೇಳು? ಪಲ್ಲವಿ ಇಲ್ಲದ ಚರಣ, ನೇಸರನಿಲ್ಲದ ಗಗನ, ಮೋಡದೊಳಗೆ ಸೂರ್ಯ ಇದ್ದರೂ ಬೆಳಗಲೇನು? ಮನಸ್ಸಿನೊಳಗೆ ನಾನು ನೆನಪಾಗಿ ಉಳಿಯಲೇನು? ಈ ಪ್ರೀತಿಯ ಮರೆತು, ಈ ಪ್ರೀತಿಯ ಮರೆತು ಬಾಳೋದು ಹೇಗೆ ಹೇಳು? ನೀನಿಲ್ಲದ ಹೊತ್ತು, ನೀನಿಲ್ಲದ ಹೊತ್ತು ನಾ ಹೇಗೆ ಕಳೆಯಲೇಳು? ಅಂದುಕೊಂಡಂಗೆಲ್ಲ ಜೀವನ ಸಾಗದು ಗೆಳೆಯ, ವಿಧಿಯ ಆಟ. ಬ್ರಹ್ಮ ಗೀಚಿದ ಬರಹಕ್ಕೆ ಮುಂದಾಲೋಚನೆಯೇ ಇಲ್ಲ, ಮನಸ್ಸೂ ಇಲ್ಲ. ಓ ಹೂಗಳೇ, ನಿಮ್ಮಂತೆಯೇ ನಾನು, ಹೂಗಳಂತೆ ನಾನು ನಿಮಗಾಗಿ ಬಾಳಲೇನು? ಮೇಣದಂತೆ ಅಳದೆ ನಗುತ್ತಾ ಬೆಳಗಲೇನು? ಈ ಪ್ರೀತಿಯ ಮರೆತು, ಈ ಪ್ರೀತಿಯ ಮರೆತು ಬಾಳೋದು ಹೇಗೆ ಹೇಳು? ನೀನಿಲ್ಲದ ಹೊತ್ತು ನಾ ಹೇಗೆ ಕಳೆಯಲೇಳು? ಮುಂದನು ಅಂತ ಅರಿಯದೆ ತಪ್ಪು ಮಾಡಿದೆ ನಾನು, ಹಡದೆ ಇವನನ್ನು. ತಾಯಿ ಗರ್ಭವೇ ಕಂದನಿಗೆ ಕವಚ ಅಲ್ಲವೇ, ಯಾಕೆ ಹಡದೆ? ಓ ಹೂಗಳೇ, ನಿಮ್ಮಂತೆಯೇ ನಾನು, ಹೂಗಳಂತೆ ನಾನು ನಿಮಗಾಗಿ ಬಾಳಲೇನು? ಮೇಣದಂತೆ ಅಳದೆ ನಗುತ್ತಾ ಬೆಳಗಲೇನು? ಈ ಪ್ರೀತಿಯ ಮರೆತು, ಈ ಪ್ರೀತಿಯ ಮರೆತು ಬಾಳೋದು ಹೇಗೆ ಹೇಳು? ನೀನಿಲ್ಲದ ಹೊತ್ತು ನಾ ಹೇಗೆ ಕಳೆಯಲೇಳು? ಪಲ್ಲವಿ ಇಲ್ಲದ ಚರಣ, ನೇಸರನಿಲ್ಲದ ಗಗನ, ಮೋಡದೊಳಗೆ ಸೂರ್ಯ ಇದ್ದರೂ ಬೆಳಗಲೇನು? ಮನಸ್ಸಿನೊಳಗೆ ನಾನು ನೆನಪಾಗಿ ಉಳಿಯಲೇನು?
Thank you so much friends. ಈ ಮೂವಿ ಬಂದು ಮಲ್ಲ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರದ್ದು. ಗಾಯಕರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಗಾಯಕಿಯವರು ಕೆ ಎಸ್ ಚಿತ್ರ ಅವರು ಹಾಡಿದ್ದಾರೆ. ತುಂಬ ಮಧುರವಾದ ಗೀತೆ, ಸೊಗಸಾದ ಗೀತೆ, ಓಕೆನಾ? ಜನ ಮೆಚ್ಚುವ ಗೀತೆ ಇದು ಫ್ರೆಂಡ್ಸ್, ಓಕೆನಾ? ಸಂಗೀತ ಮತ್ತು ಸಾಹಿತ್ಯ ರವಿಚಂದ್ರನ್ ಅವರೇ, ಓಕೆನಾ? ತುಂಬ ತುಂಬ ಮೂವಿಗಳಲ್ಲಿ ಸಂಗೀತ ಮತ್ತು ಸಾಹಿತ್ಯ ರವಿಚಂದ್ರನ್ನೇ ಸ್ವಂತ ಮಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಈ ಮೂವಿ ನೋಡಿಲ್ಲ ಫ್ರೆಂಡ್ಸ್, ನೋಡಿ. ತುಂಬ ತುಂಬ ಲವ್ ಸ್ಟೋರಿ ಇರುತ್ತೆ, ಓಕೆನಾ? ಈ ಮೂವಿಯಲ್ಲಿ ಶ್ರೀಮಂತಿಕೆ ಹುಡುಗಿಯರು ಬಡವರ ಹುಡುಗರು ಹೇಗೆ ಬುದ್ಧಿ ಕಲಿಸ್ತಾರೆ ಅನ್ನೋದು ಈ ಮೂವಿ ಅನ್ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನಾನು ತುಂಬ ತುಂಬ ಸಲ ನೋಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನೋಡಿಲ್ಲ ನೋಡಿ. ಮತ್ತು ಯಾರೆಲ್ಲ ನನ್ನ ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸಿಬಿಡಿ, ಓಕೆನಾ? ಯಾರೂ ಬೈಕಬೇಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸು, ನನ್ನ ಸಾಂಗ್ ಕೇಳ್ತಿದ್ದೀರಾ, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್.